ಪಂಚಿಂಗ್ ಸ್ಟೇಟ್ಮೆಂಟ್ ಯಾವ್ದು ಗೊತ್ತಾ? ಯಾವುದೇ ಭಾಷಣದಲ್ಲೂ ಪಂಚಿಂಗ್ ಸ್ಟೇಟ್ಮೆಂಟ್ ಏನಂತ ಹೇಳಿದ್ರೆ, ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಇದಕ್ಕೋಸ್ಕರ ಎಲ್ಲ ಕಾಯ್ತಾ ಇರ್ತೀವಿ. ಆದರೆ ಎರಡು ವಿಷಯ ಹೇಳಲೇಬೇಕು. ಭಾವನಾಂತರ ಟ್ರಸ್ಟ್ನಿಂದ ನಡೆದಂಥ ಈ ಕಾರ್ಯಕ್ರಮ, ಮೊದಲ ಕಾರ್ಯಕ್ರಮ ನಮ್ಮ ಸಂಸ್ಥೆ ಎಕ್ಸೈಡ್ ಲೈಫ್ನ ಕಚೇರಿಯಲ್ಲಿ ನಡೀತು. ಅದು ನಮ್ಮ ಹೆಮ್ಮೆ. ಈಗ ಸಿ ಅಶ್ವಥ್ ಅವರ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೂ ನಾನು ಧನ್ಯವಾದ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಸಿ ಅಶ್ವಥ್ ಸಿ ಅಶ್ವಥ್ ಅವರು ಅವ್ರನ್ನ ಇಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಬಹಳ ಹತ್ತಿರದಿಂದ ನೋಡಿದ್ದಾರೆ, ಪ್ರತ್ಯಕ್ಷವಾಗಿ ನೋಡಿದ್ದಾರೆ. ಪ್ರತ್ಯಕ್ಷವಾಗಿ ಸಿ ಅಶ್ವಥ್ ಅವರ ಜೀವನದಲ್ಲಿ ಪ್ರಭಾವ ಬೀರಿದ್ದಾರೆ. ಆದರೆ ನನಗೆ ಅವರಿಗೆ ಪ್ರತ್ಯಕ್ಷವಾದ ನಂಟಿಲ್ಲ, ಆದರೆ ಪರೋಕ್ಷವಾದ ನಂಟು ಮಾತ್ರ ಅದು ಸಾಯೋ ತನಕ ಉಳಿತದೆ. ಯಾಕಂತ ಹೇಳಿದ್ರೆ ಅವರ ಹಾಡುಗಳನ್ನ ಕೇಳಿ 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 ನಾನೊಬ್ಬ ಗಾಯಕನಾದೆ. ನನ್ನ ಆ್ಯಕ್ಚುಲಿ ವರ್ಚುವಲ್ ಗುರು ವಿದ್ಯಾಭೂಷಣ್ ಸ್ವಾಮೀಜಿಯವರು. ಆದರೆ ಇನ್ನೊಬ್ಬ ವರ್ಚುವಲ್ ಗುರು ಸುಗಮ ಸಂಗೀತ ಕ್ಷೇತ್ರದಲ್ಲಿ ಅಂದರೆ ಅದು ಸಿ ಅಶ್ವಥ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ಫ್ಯಾಕ್ಟ್ ಅದೆಷ್ಟೋ ಕವಿಗಳಿಗೆ ನಾನು ಅವರ ಗಾಯನವನ್ನು ಕೇಳುವಾಗ ಹೇಳ್ತೀನಿ, ಅದೆಷ್ಟೋ ಕವಿಗಳು ಬರೆದಂತಹ ಆ ಕವಿತೆ ಏನಿದೆ, ಫಾರ್ ಎಕ್ಸಾಂಪಲ್, ಮದುವೆಯಾಗಿ ತಿಂಗಳಿಲ್ಲ ನೋಡಿರಣ್ಣ ಹೇಗಿದೆ, ನಾನು ಕೂಗಿದಾಗಲೆಲ್ಲ ಬರುವಳೆನ್ನ ಶಾರದೆ. ಈ ಕವಿತೆ ಕವಿತೆಯಾಗಿ ಉಳಿದಿದ್ದಿದ್ರೆ ಅದು ಎಷ್ಟು ಜನಗಳಿಗೆ ತಲುಪ್ತೈತೋ ಗೊತ್ತಿಲ್ಲ. ಮದುವೆಯಾಗಿ ತಿಂಗಳಿಲ್ಲ ನೋಡಿರಣ್ಣ ಹೇಗಿದೆ, ನಾನು ಕೂಗಿದಾಗಲೆಲ್ಲ ಬರುವಳೆನ್ನ ಶಾರದೆ. ಈ ಹಾಡು ರಾತ್ರಿ ಹರಿದು ಬೆಳಗಾಗೋದ್ರೊಳಗಡೆ ಜನ ಮನಗಳಿಗೆ ತಲುಪಿಸಿದ್ದು ನಮ್ಮ ಸಿ ಅಶ್ವಥ್ ಅವರು. ಅದು ಎಷ್ಟೋ ಕವಿಗಳು ಬರೆದಂಥ ಆ ಒಂದು ಕವಿತೆ ಜನಕ್ಕೆ ತಲುಪೋದೇ ಇವರಂತಹ ಸುಗಮ ಸಂಗೀತ ಸಂಗೀತ ನಿರ್ದೇಶಕರು, ಗಾಯಕರು ಹಾಗೂ ವೇದಿಕೆಯಲ್ಲಿರುವ ಹಲವಾರು ಗಾಯಕರುಗಳು.